ಈಗ ಆಲೋಚನೆ ಮಾಡಿ, ಈ CAA, NRC ಅಲ್ಲಿರುವಂಥ ಹಿಂದೂಗಳು ಅವರ ಮೇಲೆ ಅಟ್ಯಾಕ್ ಆಗ್ತಾ ಇದೆ. ಬಾಂಗ್ಲಾದೇಶ ಮುಸ್ಲಿಂ ರಾಷ್ಟ್ರ, ಪಾರ್ಟಿ ಬೇರೆ ಬೇರೆ ಇರ್ಬೋದು, ಯಾರ ಮೇಲೆ ಅಟ್ಯಾಕ್ ಆಗ್ತಾ ಇದೆ? ಆದರೆ ಅಲ್ಲಿರುವಂಥ ಹಿಂದೂಗಳ ರಕ್ಷಣೆ ಯಾರು ಮಾಡ್ತಾರೆ ಅಲ್ವಾ? ಅಲ್ಲಿ 14%, ಅದು ಕಡಿಮೆ ಆಗಿದೆ, 8% ಏನೋ ಇದ್ದಾರೆ. ಹಾಗಾಗಿ CAA NRC ಯಾಕೆ ಅಂತಂದರೆ ಈ ರಾಷ್ಟ್ರಗಳಲ್ಲಿರುವಂಥ ಅಲ್ಪಸಂಖ್ಯಾತ ಹಿಂದೂಗಳು ಅಥವಾ ಕ್ರಿಶ್ಚಿಯನ್ನರು ಅಥವಾ ಬೌದ್ಧರು ಅಥವಾ ಸಿಖ್ಖರು ಅಥವಾ ಇನ್ಯಾರೇ ಮುಸ್ಲಿಮರು ಹೊರತುಪಡಿಸಿ. ಯಾಕೆ ಮುಸ್ಲಿಮರು ಹೊರತುಪಡಿಸಿ ಅಂತಂದರೆ, ನೋಡ್ರಪ್ಪ, ಬಾಂಗ್ಲಾದೇಶ ನಿಮ್ಮ ದೇಶ, ಮುಸ್ಲಿಂ ರಾಷ್ಟ್ರ ಅಂತ ಘೋಷಣೆ ಮಾಡ್ಕೊಂಡಿದ್ದೀರಿ. ಪಾಕಿಸ್ತಾನ ನಿಮ್ಮ ದೇಶ, ಮುಸ್ಲಿಂ ರಾಷ್ಟ್ರ ಅಂತ ಘೋಷಣೆ ಮಾಡ್ಕೊಂಡಿದ್ದೀರಿ. ಅಫ್ಘಾನಿಸ್ತಾನ ನಿಮ್ಮ ದೇಶ, ಇರಾನ್, ಇರಾಕ್ ನಿಮ್ಮ ದೇಶ. ಅಲ್ಲಿ ಹೇಗೂ ನೀವು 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 ಜಾಗ ಕೊಡದೆ ಇನ್ಯಾರು ಕೊಡಬೇಕು ಮುಸ್ಲಿಮರಿಗೆ? ಆದರೆ ಅಲ್ಲಿರುವಂಥ ಅಲ್ಪಸಂಖ್ಯಾತ ಹಿಂದೂಗಳು, ಅಲ್ಪಸಂಖ್ಯಾತ ಬೌದ್ಧರು, ಸಿಖ್ಖರು, ಕ್ರಿಶ್ಚಿಯನರು ಬನ್ನಿ ಬೇಕಿದ್ರೆ ಭಾರತಕ್ಕೆ, ಅವರಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ ಅಂತ ಈಗ ನೀವು ಪ್ರಶ್ನೆ ಮಾಡಿ, ಈಗ ಪ್ರಶ್ನೆ ಮಾಡಿ. ಅಲ್ಲಿದ್ದಂಥ ಮುಸ್ಲಿಮರೇ ಅವ್ರಿಗೆ ಬೇಕು, ನಮಗೆ ಯಾಕೆ ಬೇಕು? ರೋಹಿಂಗ್ಯಾ ಮುಸ್ಲಿಮರು ನಮಗೆ ಯಾಕೆ ಬೇಕು? ಹೌದಾ ಅಲ್ಲ? ಅಥವಾ ಬೇರೆ ಮುಸ್ಲಿಮರು? ಕಂಟ್ರಿಯೇ ನಿಮ್ಮದು, ದೇಶವೇ ನಿಮ್ಮದು, ನೀವೇ ರಕ್ಷಣೆ ಕೊಡದಿದ್ದರೆ ಅಲ್ಲಿದ್ದ ಅಲ್ಪಸಂಖ್ಯಾತರಿಗೆ ನಾವು ರಕ್ಷಣೆ ಕೊಡಬೇಕೋ ಬೇಡ? ತಪ್ಪೇನದರಲ್ಲಿ? ಪ್ರಶ್ನೆ ಮಾಡ್ಕೊಳ್ಳಿ ಒಮ್ಮೆ. ಬನ್ನಿ, ಈಗ ಬಾಂಗ್ಲಾದೇಶದ ವಿಚಾರಕ್ಕೆ ಬರ್ತೀನಿ. ಹಸೀನಾಗೆ ಕುಕ್ಕಿದ ಸೇನೆ, ನಿಮಗೆ ಒಮ್ಮೆ ಆಶ್ಚರ್ಯ ಆಗ್ಬೋದು, ಅದರ ಬಗ್ಗೆ ಕೂಡ ಹೇಳ್ತೀನಿ. ಸೇನೆ ಇಲ್ಲಿ ಕೂಡ ಇದೆ, ಇಲ್ಲೂ ಕೂಡ ರಾಷ್ಟ್ರಪತಿ ಇದ್ದಾರೆ, ಇಲ್ಲೂ ಕೂಡ ಪ್ರಧಾನಿ ಇದ್ದಾರೆ. ಪಾಕಿಸ್ತಾನದಲ್ಲೂ ಕೂಡ ಸೇನೆ ಇದೆ, ರಾಷ್ಟ್ರಪತಿ ಇದ್ದಾರೆ, ಅಧ್ಯಕ್ಷರು, ಪ್ರಧಾನಿ ಇದ್ದಾರೆ. ಬಾಂಗ್ಲಾದೇಶದಲ್ಲಿ ಸೇನೆ ಇದೆ, ರಾಷ್ಟ್ರಪತಿ ಇದ್ದಾರೆ, ಪ್ರಧಾನಿ ಇದ್ದಾರೆ. ಆದರೆ ಈ ಬಾಂಗ್ಲಾ ಪಾಕಿಸ್ತಾನದಲ್ಲಿ ಸೇನೆ ಮೇಲುಕೈ ಹೆಂಗಾಗುತ್ತೆ? ಇಲ್ಲಿ ಯಾಕಾಗಲ್ಲ? ಯಾಕಂದರೆ ನಮ್ಮ ಪ್ರಜಾತಂತ್ರ ವ್ಯವಸ್ಥೆ ಅಷ್ಟು ಬಲಿಷ್ಠವಾಗಿದೆ. ನಾವು ಏನೇ ತಿಪ್ಪರ್ಲಾಗೊಡ್ಕೊಂಡು ಹಿಂದಿನವರನ್ನ ಟೀಕೆ ಟಿಪ್ಪಣಿ ಮಾಡಿದರೂ ಕೂಡ ನಮ್ಮ ದೇಶದ ಹಿರಿಯ ನಾಯಕರು ಹಿಂದಿನವರು ನಮ್ಮ ದೇಶದ ಬಗ್ಗೆ ಅಪಾರವಾದಂತಹ ಪ್ರೀತಿಯಿಂದ ಕಾನೂನುಗಳನ್ನು ಮಾಡಿದ್ದಾರೆ. ಬನ್ನಿ, ಶೇಖ್ ಹಸೀನಾ ವಿಚಾರಕ್ಕೆ ಬರ್ತೀನಿ. ಬರ್ಬಾದಾಗೋಗಿತ್ತು ರೀ, ಬರ್ಬಾದಾಗೋಗಿತ್ತು ಬಾಂಗ್ಲಾದೇಶ. ಅಂಥ ಬರ್ಬಾದ್ ಬಾಂಗ್ಲಾದೇಶವನ್ನು ಅಭಿವೃದ್ಧಿ ಮಾಡಿದ್ದೇ ಶೇಖ್ ಹಸೀನಾ, ಅದರಲ್ಲಿ ಎರಡು ಮಾತಿಲ್ಲ. ಕೆಲವೊಂದು ವಿಚಾರದಲ್ಲಿ ಭಾರತಕ್ಕೆ ಟಕ್ಕರ್ ಕೊಡುವಂಥ ರೀತಿಯಲ್ಲಿ ಮಾಡಿದರು. ತಲಾ ಆದಾಯ ವಿಚಾರದಲ್ಲಿ, ಹಸಿವಿನ ಸೂಚ್ಯಂಕ ವಿಚಾರದಲ್ಲಿ, ವಗೇರೆ ವಗೇರೆ. ಇಷ್ಟು ಇದೇನು ಪ್ರಯೋಜನ? ಇವತ್ತು ದೇಶವೇ ಇಲ್ವೇ? 15 ವರ್ಷಗಳ ಕಾಲ ಬಾಂಗ್ಲಾದೇಶವನ್ನು ಆಳಿದ್ರು ಶೇಖ್ ಹಸೀನಾ. ಆಮೇಲೆ ಶೇಖ್ ಹಸೀನಾ ಸುಲಭಕ್ಕೆಲ್ಲ ಪಟ್ಟ ಬಿಟ್ಟು ಕೊಡುವ ಹೆಣ್ಣಲ್ಲ. ಇವರ ತಂದೆಯನ್ನು 1975ರಲ್ಲಿ ಹತ್ಯೆ ಮಾಡಿದಾಗ ಇಲ್ಲಿಯ ರಾಷ್ಟ್ರಪಿತ ಕೇವಲ 3 ವರ್ಷದಲ್ಲೇ ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿದಾಗ ಇವರಿಗೆ 28 ವರ್ಷ ವಯಸ್ಸು, ಈಗ 76, 28 ವರ್ಷ ವಯಸ್ಸು 1975. ಆಗ ಕೂಡ ಆಶ್ರಯ ಕೊಡೋದು ಭಾರತವೇ, ಭಾರತವೇ.
ಈ ಬಾರಿ ಬಾಂಗ್ಲಾದೇಶದಲ್ಲಿ 4 ಲಕ್ಷ ಜನರಿಂದ ಭಾರಿ ಪ್ರತಿಭಟನೆ ಆಗತ್ತೆ. ನಿನ್ನೆ ಹಿಂಸಾಚಾರದಲ್ಲಿ 97 ಮಂದಿ ಸಾವನ್ನಪ್ಪಿದ್ರು. ಒಟ್ಟು 300 ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಒಂದೇ ದಿನ ಅಥವಾ ಮೊನ್ನೆ ಒಂದೇ ದಿನ ಈ ಥರ 100ರಷ್ಟು. ಆದರೆ ಈಕೆ ಪ್ರಧಾನಿ ಸ್ಥಾನ ತೊರೆಯುವಂಥ ಸ್ಥಿತಿ ನಿರ್ಮಾಣ ಯಾಕಾಯಿತು? ಇಷ್ಟಕ್ಕೆ ಕಾರಣ ಸೇನಾ ಮುಖ್ಯಸ್ಥ ವಾಕರ್ ಉಯ್ ಜಮನ್. ಅಂದರೆ ಶೇಖ್ ಹಸೀನಾ ಸಾಕಿದ್ದ ಗಿಣಿಯೇ ಇದೀಗ ಹದ್ದಾಗಿ ಕುಕ್ಕಿದೆ. ಈಕೆನೇ ತಂದಿದ್ದು ಅಧ್ಯಕ್ಷನನ್ನ, ಆಕೆನೇ ಓಡಿಸ್ಬಿಟ್ಟ. ಅದು ಯಾವಾಗ? ಒಂದೇ ತಿಂಗಳಲ್ಲಿ. ಬಾಂಗ್ಲಾದೇಶದಲ್ಲಿ ದಿನೇ ದಿನೇ ಹಿಂಸಾಚಾರ ಹೆಚ್ಚಾಗ್ತಾ ಇದೆ. ಹಸೀನಾ ರಾಜೀನಾಮೆ ನೀಡಲು ಸೂಚನೆ ಕೊಡ್ತಾನೆ ಸೇನಾ ಮುಖ್ಯಸ್ಥ. 45 ನಿಮಿಷದಲ್ಲೇ ರಾಜೀನಾಮೆ ನೀಡಬೇಕು ಅಂತ ಜಮನ್ ಹೇಳ್ತಾನೆ. ಆ ಜಮನನ್ನು ಅಲ್ಲಿ ಕೂರಿಸಿದ್ದೆ ಶೇಖ್ ಹಸೀನಾ. ಹಸೀನಾ ಅವರ ವಿದಾಯ ಭಾಷಣ ಮಾಡೋಕ್ಕೂ ಅವಕಾಶ ನೀಡಲಿಲ್ಲ. ಜಮನ್ ಸೂಚನೆ ಬೆನ್ನಲ್ಲೇ ಶೇಖ್ ಹಸೀನಾ ರಾಜೀನಾಮೆಯನ್ನು ಕೊಡ್ತಾರೆ. ಯಾರು ಈ ಜಮನ್? ಯಾರು ಈ ಅಧ್ಯಕ್ಷ? ಬಾಂಗ್ಲಾದೇಶದ ಸೇನಾ ಮುಖ್ಯಸ್ಥ ವಾಕರ್ ಜಮನ್. ವಾಕರ್ ಜಮನ್ ಶೇಖ್ ಹಸೀನಾ ಅವರ ಹತ್ತಿರದ ಸಂಬಂಧಿ. ಫ್ಯಾಮಿಲಿ ಪಾಲಿಟಿಕ್ಸ್ ಅಲ್ಲೂ ಇದೆ. PM ಕಚೇರಿ ಅಧೀನ ಸ್ಟಾಫ್ ಆಫೀಸರ್ ಆಗಿದ್ದ ಜಮನ್. ನೋಡಿ, ಯಾರು? PM ಕಚೇರಿ ಅಧೀನ ಸ್ಟಾಫ್ ಆಫೀಸರ್ ಆಗಿದ್ದ ಜಮನ್ ತನ್ನ ಕೆಲಸದಿಂದ ಶೇಖ್ ಹಸೀನಾ ಅವರ ವಿಶ್ವಾಸವನ್ನು ಗಳಿಸ್ತಾರೆ, ನಂಬಿಕೆಯನ್ನು ಗಳಿಸ್ತಾರೆ. ಜಮನ್ ಕಾರ್ಯವನ್ನು ಮೆಚ್ಚಿ ಸೇನಾ ಮುಖ್ಯಸ್ಥರನ್ನಾಗಿ ಮಾಡಲಾಯಿತು. ಕಳೆದ ಜೂನ್ 23ರಲ್ಲಿ ಬಾಂಗ್ಲಾ ಸೇನಾ ಮುಖ್ಯಸ್ಥರಾದ ಜಮನ್ ಅಧಿಕಾರ ಸ್ವೀಕರಿಸಿ ಒಂದು ತಿಂಗಳಲ್ಲೇ ಹಸೀನಾ ವಿರುದ್ಧವೇ ಸಮರ. ಯಾಕಾಯಿತು ಸಮರ? ಒನ್ಸ್ ಅಗೇನ್ ಮೀಸಲಾತಿ ಹೋರಾಟ. ಏನು ಮೀಸಲಾತಿ ಹೋರಾಟ? ಮತ್ತೊಮ್ಮೆ ಹೇಳ್ತೀನಿ, ಅಲ್ಲಿ 56% ಮೀಸಲಾತಿ ಇದೆ. ಅದರಲ್ಲಿ 30% ಸ್ವಾತಂತ್ರ್ಯ ಯೋಧರಿಗೆ ಮತ್ತು ಅವರ ಮಕ್ಕಳಿಗೆ, 10% ಮಹಿಳೆಯರಿಗೆ, 10% ಬೇರೆ ಬೇರೆ ಗ್ರಾಮೀಣ ಭಾಗದ ಹಿಂದುಳಿದವರಿಗೆ, 5% ಧಾರ್ಮಿಕವಾಗಿ ಇರುವಂಥ ಕೆಲವು ಕಟ್ಟುಪಾಡುಗಳು, 1% ವಿಕಲಚೇತನರಿಗೆ. ಇದಕ್ಕೆ ಯಾವುದು ತೊಂದರೆ ಇಲ್ಲ. ಆದರೆ 30% ಕೊಡ್ತಾ ಇದ್ದಾರೆ. ಅಲ್ಲಿ ಜನ ಹೇಳ್ತಾರೆ 30% ಕೊಟ್ಟರೆ ಹೆಂಗೆ? ಅದು ಸರ್ಕಾರಿ ಉದ್ಯೋಗದಲ್ಲಿ. ಸರ್ಕಾರಿ ಉದ್ಯೋಗದಲ್ಲಿ ನಾವೆಲ್ಲ ಏನು ಮಾಡಬೇಕು? ಜನರಲ್ ಕ್ಯಾಟಗರಿಯವರು ಹೋರಾಟ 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 ಹೋರಾಟ. ಅಲ್ಲಿ ಛಾತ್ರ ಶಿಬಿರ ಅನ್ನುವಂಥ ವಿದ್ಯಾರ್ಥಿ ಸಂಘಟನೆ ಇದೆ. ಢಾಕಾ ವಿಶ್ವವಿದ್ಯಾಲಯ ಭಾರತ ಇರುವಾಗಲೂ ಕೂಡ, ಅಂದರೆ ಅಖಂಡ ಭಾರತ ಇದ್ದಾಗ, ಆಮೇಲೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ್ ಜೊತೆಗಿದ್ದಾಗಲೂ ಕೂಡ ಢಾಕಾ ವಿಶ್ವವಿದ್ಯಾಲಯ ಬೌದ್ಧಿಕ ಜ್ಞಾನಿಗಳನ್ನು ಹುಟ್ಟು ಹಾಕಿದಂಥ ಭಾಳ ದೊಡ್ಡ ಹೆಸರಿದೆ ಢಾಕಾ ವಿಶ್ವವಿದ್ಯಾಲಯಕ್ಕೆ. ಅಲ್ಲಿಯ ಸಂಘಟನೆ ಛಾತ್ರ ಶಿಬಿರ, ಅವರು ಹೋರಾಟ ಮಾಡ್ತಾರೆ 30% ತೆಗೆದಾಕಿ ಅಂತೇಳಿ. ಇದು 1972ರಲ್ಲೇ ಇತ್ತು. ಯಾವಾಗ ಇವರ ತಂದೆ ಹತ್ಯೆ ಆಗತ್ತೆ ಆಗ ಕಡಿಮೆ ಆಗತ್ತೆ ಅದು. ಆಮೇಲೆ ಹಾಗೇ ನೆನೆಗುದಿಗೆ ಬಿದ್ದಿರುತ್ತೆ. ಶೇಖ್ ಹಸೀನಾ ಬಂದಾಗ ವಾಪಸ್ ಅದನ್ನು ಎತ್ಕೊಂಡು ಹೋಗ್ತಾರೆ.
ಕೋರ್ಟ್ ಏನು ಹೇಳುತ್ತೆ, ಅದು ಬೇಡ ಅಂತೇಳಿ 5%ಗೆ ಅಥವಾ 7%ಗೆ ತಂದು ನಿಲ್ಲಿಸುತ್ತೆ. ಆಗ ಈಕೆ ಇಲ್ಲ, 30% ಕೊಡಲೇಬೇಕು, ಅವರು ಕೊಟ್ಟಿಲ್ಲ ಅಂದರೆ ಇನ್ಯಾರು ಕೊಡಬೇಕು ಅಂತೇಳಿ ಅಲ್ಲಿ ಜನರನ್ನು ಟೀಕೆ ಮಾಡ್ತಾರೆ. ದೊಡ್ಡ ರಜಕಾಕರು ಅಂತ ಹೇಳುವಂಥ ದೊಡ್ಡ ಆಂದೋಲನಕ್ಕೆ ಕಾರಣವಾಗುತ್ತೆ. ಲಾಸ್ಟಿಗೆ ಕೋರ್ಟ್ ಹೇಳುತ್ತೆ 5%, 30% ಇಲ್ಲ, 5% ಮಾಡಿ ಅಂತ ಹೇಳುತ್ತೆ. ಮಾಡಬೇಕಲ್ಲ ಇವರು ಮಾಡಲ್ಲ. ಅಂದರೆ ನಿಮಗೆ ಕೋರ್ಟ್ ಆದೇಶ ಕೊಟ್ಟರು ಕೂಡ ಅದನ್ನು ಕಾನೂನು ರೂಪಿಸಬೇಕಲ್ಲ. ಕೋರ್ಟ್ ಆದೇಶ ಕೊಟ್ಟ ತಕ್ಷಣ ಅನುಷ್ಠಾನಕ್ಕೆ ತರಬೇಕು ಅಂತಂದರೆ ಕ್ಯಾಬಿನೆಟ್ ಒಪ್ಪಿಗೆ ಕೊಡಬೇಕು. ಈಗ ಇಲ್ಲಿ ಲೋಕಾಯುಕ್ತವನ್ನು ಮತ್ತೆ ಬಲಿಷ್ಠಗೊಳಿಸಿ ಅಂತೇಳಿ ಹೈಕೋರ್ಟ್ ಹೇಳಿದಾಗ ಮುಂದೂಡಬಹುದಾಗಿತ್ತು, ಆದರೆ ಚಾಟಿ ಬೀಸ್ಬಿಡುತ್ತೆ. ಹಾಗಾಗಿ BJP government ಇದ್ದದ್ದು ಲೋಕಾಯುಕ್ತವನ್ನು ಮರುಸ್ಥಾಪಿಸುತ್ತೆ. BJP direct ಹೋಗಿ ಮರುಸ್ಥಾಪನೆ ಮಾಡಲಿಲ್ಲ ಬೊಮ್ಮಾಯಿ ಸರ್ಕಾರ. ಅಲ್ಲಿ ಕೋರ್ಟ್ ಚಾಟಿ ಕೊಟ್ಟ ನಂತರ ಈಗಲೂ ಕೂಡ ಅಷ್ಟೇ ಆದೇಶ ಕೊಟ್ಟಿದ್ದಾರೆ. ಆದೇಶವನ್ನು ಅನುಷ್ಠಾನ ಮಾಡಬೇಕಾದ್ದು ಶೇಖ್ ಹಸೀನಾ ಕೆಲಸ. ಜನರಿಗೆ ಗೊತ್ತಾಯಿತು ಈಕೆ ಮಾಡಲ್ಲ, ಈಕೆ ಮತ್ತೆ 30% ಮಾಡೋಕ್ಕೆ ಹೋಗ್ತಾಳೆ, ಹಾಗಾಗಿ ಹೋರಾಟ ತೀವ್ರಗೊಳ್ಳುತ್ತೆ. ಎಲ್ಲಿ ತನಕ ಅಂತಂದರೆ ಅವರನ್ನು ಓಡಿಸೋ ತನಕ. ಅರ್ಥ ಆಯ್ತಲ್ಲ? ಬನ್ನಿ ಈಗ ನೆಕ್ಸ್ಟ್ ಸ್ಟೋರಿ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.